ಸ್ನೇಹಿತರೆ ನಮಸ್ಕಾರ, welcome to Yuvaraitha Anekal. ಸ್ನೇಹಿತರೆ ನೋಡಿ, ನಾನು ಎಲ್ಲೋ ಟ್ರಾವೆಲಿಂಗ್ ಹೋಗ್ಬೇಕಾದ್ರೆ ಒಂದು ದಾರಿನಲ್ಲಿ ಒಂದು ಬಸವಣ್ಣ ಸಿಕ್ತು. ಇಲ್ಲಿ ಇವರು ಹಿಡ್ಕೊಂಡು ಬರ್ತಾಯಿದ್ರು ಬಸವಣ್ಣನ. ಹೀಗೆ ವಿಡಿಯೋ ಮಾಡಬೇಕು ಅನ್ನಿಸ್ತು. ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿದೆ ಬಸವಣ್ಣ. ದೇವ್ರಿಗೆ ಬಿಟ್ಟಿರೋದಂತೆ ಬಸವಣ್ಣ ಅಂತ ಹೇಳ್ತಾ ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಅಣ್ಣ, ಏನೇನು ಹಾಕ್ತೀರಾ ಮೇಯೋದಕ್ಕೆ? ತಿಂಡಿ ಏನು ಕೊಡ್ತೀರಾ?
ಇದು ಬೂಸ ಹಾಕ್ತೋಣ, ಬೂಸ ಹುಲ್ಲು,
ಬೂಸ ಬೂಸ ಹಿಂಡಿ
ಬೂಸನೇ ಬೂಸ ಮತ್ತು ಸಹ ಮುದ್ದೆ, ಇನ್ನು ಹುಲ್ಲು, ಹಸಿ ಹುಲ್ಲು.
ಮುದ್ದೆ ಎಲ್ಲ ಕೊಡ್ತೀರಾ? ನೀವು ಇಲ್ಲೇ ಇರೋದಾ ಇಲ್ಲ ಬ ಯಾವ ಎಷ್ಟು ವರ್ಷದಿಂದ ಇದ್ದೀರಾ ಇಲ್ಲಿ?
ಇಲ್ಲೇ ಇರೋದು ನಾವು. ಐದು ವರ್ಷ ಆಯ್ತಣ್ಣ.
ಐದು ವರ್ಷದಿಂದ. ನೋಡಿ ಸ್ನೇಹಿತರೆ, ಐದು ವರ್ಷದಿಂದ ಚಂದಾಪುರ, ಸೂರ್ಯ ಸಿಟಿ, ಚಂದಾಪುರ ಹತ್ರ ಸೂರ್ಯ ಸಿಟಿನಲ್ಲಿ ಐದು ವರ್ಷದಿಂದ ಇದ್ದಾರಂತೆ. ಮುದ್ದೆ ಎಲ್ಲ ಕೊಡ್ತಾರೆ, ಮುದ್ದೆ ಮತ್ತು ಅವರು ಏನು ತಿಂಡಿಗಳು ಅವ್ರು ಏನು ತಿಂತಾರೆ ಅದೆಲ್ಲ ಕೊಡ್ತಾರೆ. ನೀವು ಒಂದ್ಸಲ ತೋರಿಸ್ತೀನಿ ಬನ್ನಿ, ಎಷ್ಟು ಚೆನ್ನಾಗಿದೆ ಎಷ್ಟು ಚೆನ್ನಾಗಿದೆ ಅಂತ ಬಸವಣ್ಣ. ನೀವು ನೋಡ್ಬೋದು ನೋಡಿ, ನೋಡ್ಬೋದು. ಬ್ರೀಡಿಂಗ್ ಕೂಡ ಆಗುತ್ತೆ ಇದು. ಆದರೆ ಬ್ರೀಡಿಂಗ್ ಬಿಡ್ ಬಿಡ್ತಾರೋ ಇಲ್ವೋ ಗೊತ್ತಿಲ್ಲ. ತುಂಬ ಚೆನ್ನಾಗಿದೆ ನೋಡಿ ಬಸವಣ್ಣ ಅಂತ ನೋಡ್ಬೋದು ಸ್ನೇಹಿತರೆ. ಇದ್ರಿಗೆ ಹೆಸರೇನಾದ್ರು ಇಟ್ಟಿದ್ದೀರಾ?
ಹಾಂ,
ಇದಕ್ಕೆ ಹೆಸರೇನಾದ್ರು ಇಟ್ಟಿದ್ದೀರಾ? ಏನಂತ ಇಟ್ಟಿದ್ದೀರಾ ಹೆಸರು?
ರಾಮ.
ರಾಮ ಅಂತ ಹೆಸರು ಇಟ್ಟಿದ್ದೀರಾ? ಏನಾದರೂ ಬ್ರೀಡಿಂಗ್ ಏನಾದರೂ ಬಿಡ್ತೀರಾ? ಇಲ್ಲ, ಬ್ರೀಡಿಂಗ್ ಬ್ರೀಡಿಂಗ್ ಬಿಡಲ್ಲ.
ಇಲ್ಲ ಇಲ್ಲ, ಇನ್ನೂ ಒಂದು ಇನ್ನೂ ಮೂರು ವರ್ಷ ಆದಮೇಲೆ ಬಿಲ್ಡಿಂಗ್ ಬಿಡುತ್ತೆ.
ಇನ್ನು ಮೂರು ವರ್ಷ ಆದಮೇಲೆ ಬ್ರೀಡಿಂಗ್. ಇವಾಗ ಎಷ್ಟು ಎಷ್ಟಲ್ಲಿ ಇದಕ್ಕೆ ಎಷ್ಟಲ್ಲಿ ಅದಕ್ಕೆ?
ಇವಾಗ ಮೂರು ವರ್ಷ ಆಯ್ತು, ನಾಲ್ಕಲ್ಲಿ ಬಿದ್ದಿದೆ.
ನಾಲ್ಕಲ್ಲಿ ಬಿದ್ದಿದ್ಯಾ? ಹಾಂ ಹಾಂ ಹಾಂ. ಇನ್ನು ಮೂರು ವರ್ಷ ಎರಡು ವರ್ಷ ಆದಮೇಲೆ ಬ್ರೀಡಿಂಗ್ ಬಿಡ್ತೀರಾ?
ಹಾಂ, ಕಡೆಯಲ್ಲಿ ಬರಬೇಕು, ಬಿಲ್ಡಿಂಗ್ ಬಿಡಬೇಕು.
ಹಾಂ, ಜಾತಿ ಯಾವುದಿದು ಅಂದರೆ?
ಒಂಗೋಲು ಒಂಗೋಲು.
ಒಂಗೋಲ್ ಜಾತಿ. ಹಾಂ, ಏನು ಏನು ಫುಲ್ಲು ನಿಮ್ಮ ನಚ್ಕೊಂಬಿಟ್ಟಂಗಿದೆ. ಹಾಂ ಹಾಂ, ನೀವು ಮನೆಯಲ್ಲೇ ಹುಟ್ಟಿರೋದಾ?
ಹ್ಞೂ, ಅಷ್ಟೇ. ಅವರು ಇಲ್ಲೇ ಹುಟ್ಟಿರೋದು ಮನೆಯಲ್ಲೇ.
ಅಕಸ್ಮಾತ್ ನೀವೆಲ್ಲಾದರೂ ಬೇರೆ ಕಡೆಯಿಂದ ಇದಕ್ಕೆಲ್ಲ ತಗೊಂಡೋಗ್ತೀರಾ?
ಯಾವುದಕ್ಕೆ
ಅಕಸ್ಮಾತ್ ಜಾತ್ರೆಗಳಿಗೆ, ಹಾಂ, ಇಲ್ಲಾಂದರೆ
ಜಾತ್ರೆಗೆಲ್ಲ ತಗೊಂಡೋಗಲ್ಲ, ಫಂಕ್ಷನಿಗೆ ತಗೊಂಡು ಹೋಗ್ತೀವಿ.
ಫಂಕ್ಷನ್ಗಳಿಗೆ, ಜಾತ್ರೆಗಳಿಗೆ ಎಲ್ಲ ತಗೊಂಡೋಗ್ತೀರಾ?
ಜಾತ್ರೆಗೆ ತಗೊಂಡು ಫಂಕ್ಷನ್, ಗುರುಪ್ರವೇಶನು, ಆ ಥರ ಮದುವೆಗೆ ರಾಮ ಸೀತೆ ಬರಬೇಕಂತ ಇರ್ತಾರಲ್ಲ, ಅವಕ್ಕೆಲ್ಲ ಹೋಗ್ತೀವಿ ನಾವು.
ಹಾಂ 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 ಮದು ಹಾಂ ಹಾಂ ಹಾಂ
ಆಟ ಆಡ್ಸೋಕೆ ಹೋಗ್ತೀವಿ.
ಹಾಂ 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 ರಾಮ ಸೀತೆ ಇದಕ್ಕೆ ಮತ್ತು ಗೃಹ ಪ್ರವೇಶ, ಮದುವೆ ಮಾಡಿಸೋದು ಮತ್ತು ಗೃಹ ಪ್ರವೇಶಗಳಿಗೆ ಅಲ್ಲೆಲ್ಲ ಹೋಗ್ತೀರಾ?
ಈಗ ಮದುವೆ ಮಾಡಿಸೋದು. ಹ್ಞೂ ಹ್ಞೂ ಹ್ಞೂ
ಅದಕ್ಕೇನು ಚಾರ್ಜ್ ಮಾಡ್ತೀರಾ ಇಲ್ಲಾಂದರೆ ಫ್ರೀ ಹೋಗ್ತೀರಾ?
ಏನೋ ಅವರು ಕೊಟ್ಟದಷ್ಟು.
ಅವ್ರ ಪ್ರೀತಿಗೆ ಕೊಟ್ಟಿದ್ದು ತಗೊತೀರಾ? ಇನ್ನೂ ಇನ್ನೂ ಎಷ್ಟಿದೆ ನಿಮ್ಮ ಹತ್ರ ಹಸುಗಳು?
ಇನ್ನೂ ಒಂದು ಹತ್ತಿದಾವೆ ಹತ್ತಿದಾವೆ.
ಹತ್ತಿದಾವಾ? ನೋಡಿ ಸರ್, ಇನ್ನೂ ಹತ್ತಿದಾವಂತೆ. ಪಾಪ ಇಲ್ಲೆಲ್ಲ ಅವರು ಗುಡಿಸ್ಲು ಹತ್ರ ಎಲ್ಲ ಮೇಯ್ಸ್ಕೊಂಡಿರೋದು. ಇದು ನಿಮ್ಮ ಸ್ವಂತ ಜಾಗನ ಯಾರ್ದು ಜಾಗ ಇದು? ಬೇರೆಯವ್ರ ಜಾಗ?
ಇಲ್ಲ ಇಲ್ಲ, ನಾವು ಸುಮ್ಮನೆ ಟೆಂಟ್ ಹಾಕ್ಕೊಂಡಿರೋದು ಇಲ್ಲಿ. ಇಲ್ಲ ಅಂದರೆ ಹೋಗ್ತಾ ಇರೋದು ಬೇರೆ ಕಡೆಗೆ, ಬೇರೆ ಕಡೆಗೆ.
ಇಲ್ಲಿ ಬೇಡ ಅಂದರೆ ಬೇರೆ ಕಡೆ ಹೋಗ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ಇಲ್ಲಿ ಟೆಂಟ್ ಹಾಕ್ಕೊಂಡಿರೋದು ಪಾಪ ಅವರು. ಇಲ್ಲಿ ಹಲವಾರು ಇದ್ದಾವೆ ಹಸುಗಳು. ನೋಡಿ ಸ್ನೇಹಿತರೆ, ಇವರು ಪಾಪ ಇಲ್ಲಿ ಒಂದು ಟೆಂಟ್ ಹಾಕ್ಕೊಂಡು ಇಲ್ಲಿದ್ದಾರೆ. ಶುಭ ಸಮಾರ ಸಭಾ ಸಮಾರಂಭಗಳಿಗೆ ಏನಾದರೂ ಬೇಕಾದಾಗ ಹೊಡ್ಕೊಂಡು ಹೋಗ್ತಾರಂತೆ.
ಹೊಡ್ಕೊಂಡೋಗಿ ಅವ್ರೇನೋ ಕೊಟ್ಟಿದ್ದ ಪ್ರೀತಿಯಿಂದ ತಗೊಂಡು ಬರ್ತಾರೆ. ನೋಡ್ಬೋದು ನೀವು. ಇಲ್ಲೇ ಹಾಗೆ ಇನ್ನೂ ಹಲವಾರು ಹಸುಗಳಾದರೆ ಇದ್ದಾವೆ ನೋಡಿ. ಇಲ್ಲೊಂದಿದೆ, ಹಾಗೆ ಅದ್ರ ಪಕ್ಕದಲ್ಲೇ ಇನ್ನೊಂದು ಹೋರಿ ಕರು ಇದೆ, ಅದೊಂದು. ಹಾಗೆ ಇನ್ನೊಂದು ನೋಡ್ಬೋದು ನೀವು ಇಲ್ಲಿ ಪಕ್ಕದಲ್ಲಿದೆ. ಸುಮಾರು ಒಂದು ಐದು ವರ್ಷದಿಂದ ಆದರೆ ಇದ್ದಾರಂತೆ, ನೋಡ್ಬೋದು ಪಾಪ.
ಆಡಗಾದ್ರೆ ಆಡ್ಗಟ್ಟೆ
ಈಗ ಯಾರ್ದೋ ಒಂದು ಬೇರೆ ಜಮೀನಲ್ಲಿದ್ದಾರೆ.
ಅರಿಚಾಕತ್ತೆ.
ಅವ್ರೇನಾದರೂ ಖಾಲಿ ಮಾಡು ಅಂತಂದರೆ ಬೇರೆ ಕಡೆ ಹೋಗ್ತಾರೆ. ನೀವು ಜೀವನಕ್ಕೆ ಏನು ಕೆಲಸ ಮಾಡ್ತೀರಾ?
ಇದೇ ಕರ್ಕೊಂಡು ಹೋಗೋದು, ಒಂದು ರೂಪಾಯಿ ಎರಡು ರೂಪಾಯಿ ಇಸ್ಕೊಳ್ಳೋದು.
ಹಾಂ, ಇದನ್ನೇ ಕರ್ಕೊಂಡು ಹೋಗೋದು. ಅಂಗಡಿ ಅಂಗಡಿಗಳ ಹತ್ರ ಎಲ್ಲ ಹೋಗ್ತೀರಾ?
ಹಾಂ, ಅಂಗಡಿಗೆ ಮನೆಗಳಿಗೆ ಹೋಗೋದು, ಇಸ್ಕೊಂಬರೋದು, ಅವ್ರು ಕೊಟ್ಟಿದ್ದು ಇಸ್ಕೊಳ್ಳೋದು, ಅಕ್ಕಿ ಅದು ಇದು.
ಅಂಗಡಿಗಳ ಹತ್ರ, ಮನೆಗಳ ಹತ್ರ, ಮತ್ತು ಹಾಂ ಅಕ್ಕಿ ಎಲ್ಲ ಕೊಡ್ತಾರೆ. ಶೃಂಗಾರ ಮಾಡ್ತೀರಾ ಇನ್ನೂ ಇದಕ್ಕೆ?
ಹಾಂ, ಇನ್ನೂ ಸಿಂಗಲ್
ಶೃಂಗಾರ ಮಾಡಿ ಹೊರ್ಕೊಂಡು ಈ ಕಡೆ ಎಲ್ಲ ಹೊಡ್ಕೊಂಡು ಹೋಗಿದ್ರಿ ಈ ಕಡೆ?
ಸ್ನಾನ ಮಾಡಿಸೋಕೆ ಅಲ್ಲಿ ಇದ್ದಾರೆ ಒಬ್ಬರು, ವಾರಕ್ಕೊಂದ್ಸಲ ತೊಳ್ಕೊ ಅಂತ ಹೇಳ್ತಾರೆ ಅವರೇ.
ಹಾಂ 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 ಅವರೇ ಹೇಳ್ತಾರೆ, ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರಾ?
ಹ್ಞೂ ಹಾಂ, ಅಲ್ಲ ಅವರೇ ಇದು ಪೈ ಇದು ವಾಷಿಂಗ್ ಮಾಡ್ತಾರಲ್ಲ ಗಾಡಿಗಳಿಗೆಲ್ಲ, ಅವ್ರ ಹತ್ರ ಹೋಗಿ ಮಾಡಿಸ್ಕೊಂಬರ್ತೀವಿ ವಾರಕ್ಕೊಂದ್ಸಲ.
ಅಲ್ಲ, ಅಲ್ಲಿ ನೀರು ನೀರೆಲ್ಲ ನೀರೆಲ್ಲ ಬಿಡ್ತಾರೆ ಅವರು. ಹಾಂ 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 ವಾಷಿಂಗ್ ಮಾಡ್ತಾರೆ. ಹಾಂ ನೋಡಿ ಸ್ನೇಹಿತರೆ, ಇಲ್ಲಿ ಇದು ಆಲ್ಮೋಸ್ಟ್ ಟೌನ್ ಇದೆ. ಇಲ್ಲಿ ಕೆರೆಗಳು ಯಾವುದೂ ಇಲ್ಲ ಅಕ್ಕಪಕ್ಕ. ಯಾರೋ ಪುಣ್ಯಾತ್ಮರು ಹೇಳಿದಾರಂತೆ, ತೊಳ್ಕೊಳ್ಳಿ ಒಂದು ಎರಡು ದಿವಸಕ್ಕೆ ಮೂರು ದಿವಸಕ್ಕೆ ತೊಳ್ಕೊಳ್ಳಿ ಅಂತ ಹೇಳಿದಾಗ ಅವ್ರ ಪಾಪ ಅಲ್ಲೋಗಿ ತೊಳ್ಕೊಂಬಂದಿದ್ದಾರೆ. ನೋಡ್ಬೋದು. ಬಸವಣ್ಣ ತುಂಬ ಚೆನ್ನಾಗಿ ಆದರೆ ಇದೆ. ಒಂಗೋಲ್ ಜಾತಿ ಅಂತ ಹೇಳ್ತಾ ಇದ್ದಾರೆ, ನೋಡ್ಬೋದು ನೀವು. ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನಿಮ್ಗೆ ತೋರಿಸೋಣ ಅಂತೇಳಿ ಇದಕ್ಕೆ ಒಂದು ನನಗೂ ಸ್ವಲ್ಪ ಕ್ಯೂರಿಯಾಸಿಟಿ ಇತ್ತು. ತುಂಬ ಚೆನ್ನಾಗಿದೆ ಹೋರಿ ಆದರೆ. ಇನ್ನೂ ಬ್ಲೀಡಿಂಗ್ ಆದರೆ ಬಿಡಲ್ಲ ಅಂತ ಹೇಳ್ತಾ ಇದ್ದಾರೆ. ಬ್ಲೀಡಿಂಗ್ ಬ್ಲೀಡಿಂಗ್ ಬಿಟ್ಟ ಮೇಲೆ ಬೇಕಾದರೆ ನಾನು ಮಾಹಿತಿ ಕೊಡ್ತೀನಿ. ಇವ್ರು ಇಲ್ಲೇ ಇದ್ದರೆ ಇದೇ ಇದೇ ರೋಡಲ್ಲಿ ಓಡಾಡ್ತಾ ಇರ್ತೀನಿ. ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಅಣ್ಣಪ್ಪ ಅಂತ.
ಅಣ್ಣಪ್ಪ ಅಂತನಾ? ನೋಡಿ ಸ್ನೇಹಿತರೆ, ಇದೇ ಜೀವನ ಇವ್ರಿಗೆ. ಅಂಗಡಿಗಳ ಹತ್ರ ಹೋಗೋದು, ಮತ್ತು ಅಂಗಡಿಗಳ ಹತ್ರ ಮನೆಗಳ ಹತ್ರ ಅಲ್ಲಿ ಹೋಗಿ ಏನಾದ್ರು ಕೊಟ್ಟಿದ್ದು ತಗೊಂಡು ಅಕ್ಕಿ ಏನೋ ಅದಕ್ಕೆ ಏನಾದರೂ ಹಣ್ಣುಗಳೇನಾದರೂ ಕೊಟ್ಟರೆ ಬಾಳೆಹಣ್ಣು ಈ ಥರದ್ದು ತಗೊಂಡು ಇದೇ ಜೀವನ. ಸುಮಾರು ನೀವು ನೋಡ್ಬೋದು, ಸುಮಾರು ಒಂದು ಐದು ವರ್ಷದಿಂದ ಇದ್ದಾರಂತೆ ಇಲ್ಲಿ. ಏನಾದರೂ ಇದು ಜಾಗ ಬೇರೆಯವ್ರ ಜಾಗ ಏನಾದರೂ ಖಾಲಿ ಮಾಡಿ ಅಂತಂದರೆ ಖಾಲಿ ಮಾಡಿ ಬೇರೆ ಕಡೆ ಹೋಗ್ತಾರೆ. ಪಾಪ ತುಂಬ ಬಡವರಾದರೆ ಇದ್ದಾರೆ, ನೋಡ್ಬೋದು ನೀವು. ನೋಡಿ, ಬಸವಣ್ಣ ಆದರೆ ತುಂಬ ಜೋಶಲ್ಲಿದ್ದಾನೆ, ತುಂಬ ಚೆನ್ನಾಗಿದ್ದಾನೆ.
ನೋಡ್ಬೋದು. ನಿಮ್ಮದು phonepay ಇದೆಯಾ? phonepay ನಂಬರ್ ಹೇಳಿ, ಯಾರಾದರೂ ಏನಾದರೂ ಹೆಲ್ಪ್ ಮಾಡೋಂಗಿದ್ರೆ ಮಾಡ್ತಾರೆ. ಸ್ನೇ ಸ್ನೇಹಿತರೆ, ಈಗ ಅವರು phonepay ನಂಬರ್ ಹೇಳ್ತೀನಿ. ಏನಾದರೂ ಪಾಪ ನೋಡಿ, ಬಸವಣ್ಣಿಗೆ ಇನ್ನೂ ಮೇವಿನ ಕೊರತೆನೇ ಇರುತ್ತೆ ಒಂದೊಂದು ಕೆಲವೊಂದು ಟೈಮು. ಇನ್ನೆಲ್ಲ ಬೇಸಿಗೆ ಇದೆ, ಮೇವಿನ ಕೊರತೆ ಇರುತ್ತೆ, ಮತ್ತು ಅವ್ರ ಜೀವನಕ್ಕೂ ಇದೆ ಅಂತೆ. ಏನಾದರೂ ನೀವು ಹೆಲ್ಪ್ ಮಾಡೋಂಗಿದ್ರೆ ನೋಡಿ, ಅವ್ರ phonepay ನಂಬರ್ ಹೇಳ್ತೀನಿ, ಆ ನಂಬರ್ಗೆ ಡೈರೆಕ್ಟು phonepay ಆದರೆ ಮಾಡಿಬಿಡಿ. ನಮ್ಮ ವೀಕ್ಷಕರಲ್ಲಿ ಇದೊಂದು ಮನವಿ ಮಾಡ್ತೀನಿ. ಪಾಪ ನೋಡಿ ನೋಡ್ಬೋದು ನೀವು, ತುಂಬ ಅವರು ಅದೇ ಜೀವನ, ತುಂಬ ನೋಡಿ ಗುಡಿಸಲು ಹಾಕ್ಕೊಂಡು ತುಂಬ ಕಷ್ಟದಲ್ಲಾದರೆ ಇದ್ದಾರೆ. ಏನೋ ಒಂದು ಮಾನವೀಯತೆ ದೃಷ್ಟಿಯಿಂದ ಏನೋ ನಿಮ್ಮ ಕೈಲಾದಷ್ಟು ಹತ್ತೋ ಇಪ್ಪತ್ತೋ ಎಷ್ಟಾದರೂ ಸಹಾಯ ಮಾಡಿದ್ರೆ ಅವ್ರಿಗೊಂದು ಜೀವನಕ್ಕೆ ಒಂದು ದಾರಿ ಆಗುತ್ತೆ. ಏನೋ ಒಂದು ಜೀವನಕ್ಕೆ ನಿಮ್ಮ ಹೆಸರು ಹೇಳ್ಕೊಂಡು ಒಂದು ದಿನದ ಊಟ ಆದರೂ ಮಾಡ್ತಾರೆ. ನೋಡ್ಬೋದು ನೀವು. ಈಗ ನನ್ನ ಕೈಯೆಲ್ಲ ಎಷ್ಟಾದರೆ ನಾನು ಮಾಡಿ ಹೋಗ್ತೀನಿ. ನೀವು phonepay ಮುಖಾಂತರ ಅವ್ರಿಗೆ ಏನಾದರೂ ನಿಮ್ಮ ಕೈಯಲ್ಲಿ ಆಗಿ ಆಗಿದ್ದು ಸಹಾಯ ಸಹಾಯ ದಯವಿಟ್ಟು ನಮ್ಮ ಮಾಡಬೇಕು ಅಂತ ನಮ್ಮ ವೀಕ್ಷ ನಮ್ಮ ವೀಕ್ಷಕರಲ್ಲಿ ಕೇಳ್ಕೊತೀನಿ. ಈಗ ಅವರು ಫೋನ್ ನಂಬರ್ ಹೇಳ್ತಾರೆ, phonepay ನಂಬರು ದಯವಿಟ್ಟು ಹಾಕ್ಕೊಳ್ಳಿ. ಹಾಕ್ಕೊಂಡು ಹೇಳಿ, ನಿಮ್ಮ ನಂಬರ್ ಹೇಳಿ ಇವರೇ.
Eight double six zero five double eight two four zero.
Eight double six zero five double eight two four zero. ನೋಡಿ ಸ್ನೇಹಿತರೆ, ಈ ನಂಬರ್ಗಾದರೆ phonepay Google pay ಇದೆಯಾ?
ಹ್ಞೂ.
phonepay Google pay ಎಲ್ಲ ಇದೆ. ನಿಮ್ಮ ಕೈಲಾದಷ್ಟು ಸಹಾಯನ ಪಾಪ ಅವ್ರಿಗೆ. ನೋಡಿ, ರಾಮು ಅಂತ ಇದ್ರ ಹೆಸರು, ರಾಮು ಅಂತ ಹೆಸರು. ನಿಮ್ಮ ನಿಮ್ಮ ಹೆಸರು?
ನಮ್ಮ ಹೆಸರು ಅಣ್ಣಪ್ಪ ಅಂತ.
ಅಣ್ಣಪ್ಪ ಅಂತ ಇವ್ರ ಹೆಸರು. ಈ ಎತ್ತ ಹೆಸರಾದರೆ ರಾಮು ಅಂತ. ಇವ್ರಿಗೆ ಏನೋ ಒಂದು ಸಹಾಯ ಆದರೆ ಒಂದು ಮಾಡಿ ನೀವು.
రెండు పది ఇరవై రూపాయలు ఇస్తా.
ನೋಡಿ, ನಿಮ್ಮ ಕೈಲಿ ಎಷ್ಟಾದರೆ ಇಷ್ಟೇ ಅಂತೇನಿಲ್ಲ ಸ್ನೇಹಿತರೆ, ನಿಮ್ಮ ಕೈಲಿ ಎಷ್ಟಾದರೆ ಅಷ್ಟು ಪಾಪ ಅವ್ರಿಗೆ ಸಹಾಯ ಮಾಡಬೇಕು ಅಂತ ನಮ್ಮ Yuvaraitha Anekal ಚಾನಲ್ನ ಮುಖಾಂತರ ಎಲ್ಲ ನಮ್ಮ ಚಾನಲ್ ವೀಕ್ಷಕರಿಗೆ ಕೇಳ್ಕೊತಾ ಇದ್ದೀನಿ, ಮನವಿ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ಹೆಲ್ಪ್ ಮಾಡಿ. ಬಡವ್ರಿಗೆ ಏನಷ್ಟು ಆದಷ್ಟು ನಮ್ಮ ಕೈಲಾದ್ದು ಬಡವ್ರಿಗೆ, ಈ ಥರ ಬಡವ್ರಿಗೆ ಏನಾದರೂ ಹೆಲ್ಪ್ ಮಾಡೋಣ. ದಯವಿಟ್ಟು ಹೆಲ್ಪ್ ಮಾಡಿ. ನೋಡಿ, ಅವ್ರು ತುಂಬ ಊಟ ಕೂಡ ಕಷ್ಟ ಆಗಿದೆ, ನೀವು ನೋಡ್ಬೋದು. ಇನ್ನೊಂದು ಇನ್ನೂ ಒಂದು ಸಲ ತೋರಿಸ್ತೀನಿ ನೋಡಿ. ಪಾಪ ತುಂಬ ಬಡವರಿದ್ದಾರೆ,
ಫೋನ್ ಕೇಳಿದ್ರೆ ಫೋನು.
ನೋಡ್ಬೋದು. ನಿಮ್ಮದು ಸ್ವಂತ ಊರು ಯಾವುದು?
ಸ್ವಂತ ಊರು ಆಂಧ್ರ, ಕಡಪ.
ಹೌದಾ? ಹಾಂ, ಸ್ವಂತ ಊರು ಆಂಧ್ರ ಅಂತೆ. ಇಲ್ಲಾದರೆ ಬಂದಿದ್ದಾರೆ. ದಯವಿಟ್ಟು ಸಹಾಯ ಆದರೆ ಮಾಡಿ ಸ್ನೇಹಿತರೆ.